ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಇದೊಂದು TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹತ್ತು ಸರ್.
ಎರಡು ಸಾವಿರದ ಹತ್ತ?
ಹೌದು ಸರ್.
ಓನರ್?
ಎಂಟು ಓನರ್ ಸರ್.
ಎಂಟು ಓನರ್ ಆಗಿದ್ದಾರಾ?
ಹೌದು ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇನ್ಸೂರೆನ್ಸ್ ಇಲ್ಲ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಫ್ ಸಿ ಇದೆ.
ಇನ್ಸೂರೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ.
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನಮ್ಮ ರೇಟಿಗೆ ಬಂದ್ರೆ ಮಾಡಿಸ್ಕೊಡ್ತೀನಿ ಸರ್.
ನಿಮ್ಮ ರೇಟಿಗೆ ಬಂದರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಲಕ್ಷ ಮೂವತ್ತೈದು ಸಾವಿರ ಆಗಿದೆ.
ಒಂದು ಲಕ್ಷದ
ಮೂವತ್ತೈದು ಸಾವಿರ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಪವರ್ ಸ್ಟೇರಿಂಗ್ ಇದೆ, ಮ್ಯಾನುವಲ್ ಇದೆ ಸರ್.
ಪವರ್ ಸ್ಟೇರಿಂಗ್ ಒಂದು ಬರ್ತದಾ?
ಹಾಂ.
ಇನ್ನೆಲ್ಲ ಮ್ಯಾನುವಲ್ ಇದೆಯಾ?
ಹಾಂ, ಹೌದು ಸರ್.
ಟೈರ್ಗಳು?
ಟೈರು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಫಿಫ್ಟಿ ಪರ್ಸೆಂಟ್ ಇದೆಯಾ?
ಹಾಂ ಸರ್.
ಫಿಫ್ಟಿ ಪರ್ಸೆಂಟ್ ಐತೆ ಟೈರ್ ಒಂದೇ?
ಹಾಂ, ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಟ್ವೆಂಟಿ ಇಪ್ಪತ್ತೆರಡು ಕೊಡುತ್ತೆ ಸರ್.
ಇಪ್ಪತ್ತೈದು ಕೊಡ್ತದಾ?
ಹಾಂ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ರಾಯಚೂರು ಸರ್.
ರಾಯಚೂರು ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
Local local sir, bus stand.
ಎಷ್ಟು ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಎಂಬತ್ತೈದು ಸಾವಿರ ಇದೆ ಸರ್.
ಎಂಬತ್ತೈದು ಸಾವಿರ. ಮಾಡಲ್ ಎಷ್ಟು ಗಾಡಿ ಇದು?
ಹಾಂ. ಎರಡು ಸಾವಿರದ ಹತ್ತು ಸರ್.
ಎರಡು ಸಾವಿರದ ಹತ್ತು, ಎಂಟನೇ ಓನರು.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸ್ ಒಂದೇ ಇಲ್ಲ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ನಮ್ಮ ರೇಟಿಗೆ ಬಂದರೆ ಮಾಡಿಸ್ಕೊಡ್ತೀನಿ ಸರ್.
ಈಗ ಎಂಬತ್ತೈದು ಸಾವಿರ ಕೊಟ್ಟರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ ಸರ್.
ಈಗ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಎಷ್ಟು ಕೊಡ್ತೀರಾ?
ಏನು ನಿಮ್ಮ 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 ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಎಂಟು ಓನರ್ ಆಗಿದೆ, ಅದಕ್ಕೆ ಕೇಳಿದ್ದು.
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇನ್ಸೂರೆನ್ಸ್ ಅವರೇ ಮಾಡಿ ಮಾಡಿಸ್ಕೊಂತೀರ ಮಾಡಿಸ್ಕೊಂತಾರ ಅಂದ್ರೆ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಹಾಂ. ಎಪ್ಪತ್ತೈದು ಸಾವಿರ ಕೊಡ್ತೀರಾ?
ಹಾಂ.
ಇನ್ಸೂರೆನ್ಸ್ ಮಾಡಿಸಿ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಎಂಬತ್ತೈದು ಬಿಟ್ಟು?
ಎಪ್ಪತ್ತೈದಕ್ಕೆ ಬಂದ್ರೆ ಮಾಡಿಸ್ಕೊಡ್ತೀನಿ ಸರ್, ಏನ್ ಮಾಡ್ತೀರಾ?
ಎಪ್ಪತ್ತೈದು ನಮ್ಮ ಕಡೆಯಿಂದ ಬಂದ್ರೆ ಎಪ್ಪತ್ತೈದು ಸಾವಿರ ಕೊಟ್ಟರೆ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ ಹಾಂ, ನಿಮ್ಮ ಕಡೆ ಅಂತ ಬಂದ್ರೆ ಎಪ್ಪತ್ತೈದು ಸಾವಿರ ಮಾಡಿಸ್ಕೊಡ್ತೀನಿ, ಆಯ್ತಾ?
ಈಗ ನಮ್ಮ ಚಾನಲಿಂದ ಬಂದ್ರೆ ಎಪ್ಪತ್ತೈದು ಸಾವಿರ ಕೊಟ್ಟರೆ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ ಸರ್.
ಎಪ್ಪತ್ತೈದು ಸಾವಿರಕ್ಕೆ?
ಹೌದು ಸರ್.
ಹ್ಮ್ ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದ್ರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ ಅಣ್ಣ ಗಾಡಿ.
ಆಯ್ತು ಆಯ್ತು, ಓಕೆ ಸರ್.
Thank you ಅಣ್ಣ.
ಹಾಂ, ಓಕೆ.